ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, Ushantharanga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡೋದನ್ನ ಮರಿಬೇಡಿ. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಅಲ್ಲೂ ಕೂಡ ನಾನು ವೀಡಿಯೋಸ್ ಮಾಡ್ತಿರ್ತೀನಿ, ಹೊಸ ಹೊಸ ಅಪ್ಡೇಟ್ಸ್ ಅಲ್ಲೂ ಕೂಡ ಬರ್ತಿರುತ್ತೆ. ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನನ್ನ ಚಾನಲಲ್ಲಿ ನಿಮಗೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಬರುವಂತಹ ಅಪ್ಡೇಟ್ಸ್ ಆಗಿರ್ಬೋದು, ಹೊಸ ಯೋಜನೆ ಬಗ್ಗೆ ಆಗಿರ್ಬೋದು, ಹಾಗೆ ಪೋಸ್ಟ್ ಆಫೀಸ್ನಲ್ಲೂ ಇರೋದು ಕೂಡ ಸಾಕಷ್ಟು ಸ್ಕೀಮ್ಗಳ ಬಗ್ಗೆ ನಾನು ಡೀಟೇಲಾಗಿ ವಿಡಿಯೋ ಮಾಡಿ ತಿಳಿಸಿದ್ದೀನಿ. ಸೊ ಹಾಗಾಗಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಖಂಡಿತ ನನ್ನ ಕಡೆಯಿಂದ ನಿಮಗೆ ಹೆಲ್ಪ್ಫುಲ್ ಆಗುವಂತಹ ಇನ್ಫಾರ್ಮೇಷನ್ನ ವೀಡಿಯೋಸ್ ಮಾಡ್ತಾನೆ ಇರ್ತೀನಿ. ಸೊ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ರೇಷನ್ ಕಾರ್ಡ್ ಬಗ್ಗೆ ಅಪ್ಡೇಟ್ನ ಕೊಡ್ತೀನಿ. ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ಕೊಂಡಿದ್ದಾರೆ, ಸಾಕಷ್ಟು ಜನ ಹೊಸ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಬಿಟ್ಟಿದ್ದಾರಾ ಇಲ್ವಾ, ಅಥವಾ ಏನಾದ್ರದ್ದು ಅಪ್ಡೇಟ್ ಅಂತ ಸಾಕಷ್ಟು ಕಮೆಂಟ್ ಮಾಡಿದ್ದೀರಾ ನನಗೆ. ಏನಪ್ಪ ಅಂತಂದರೆ, ಇವಾಗ ಹೊಸ ರೇಷನ್ ಕಾರ್ಡ್ಗೆ ಅವಕಾಶನ ಮಾಡಿಕೊಟ್ಟಿದ್ದಾರೆ, ಬಟ್ ಎಲ್ಲರಿಗೂ ಕೂಡ ಅವಕಾಶ ಇಲ್ಲ. ಅಂದರೆ ಜನರಲ್ ಕ್ಯಾಟಗರಿ ಅವರಿಗೆ, ಯಾರ ಹತ್ರ ಎಲ್ಲ ಈ ಶ್ರಮ ಕಾರ್ಡ್ ಇರುತ್ತೆ ನೋಡಿ, ಯಾರಿಗೆಲ್ಲ ಕಾರ್ಮಿಕ ಕಾರ್ಡ್ ಅಂತಾರಲ್ಲ, ಯಾರೆಲ್ಲ ಕಾರ್ಮಿಕ ಗಾರೆ ಕೆಲಸ ಆ ಥರದ ಕೆಲಸ ಯಾರಿಗೆ ಮಾಡ್ತಿರ್ತಾರೆ ಅವರಿಗೆ ಈ ಶ್ರಮ ಕಾರ್ಡ್ ಅಂತ ಕೊಡ್ತಾರೆ. ಸೊ ಅವು ಯಾರ ಹತ್ರ ಎಲ್ಲ ಈ ಶ್ರಮ ಕಾರ್ಡ್ ಇರುತ್ತೆ ಅಂಥವ್ರ ಹತ್ರ ಯಾರು BPL card apply ಮಾಡಬೇಕು ಅಂತಿರ್ತಾರೆ ಅವ್ರಿಗೆ ಮಾತ್ರ ಅವಕಾಶ ಇರೋದು. ಜನರಲ್ ಕ್ಯಾಟಗರಿಯವರಿಗೆ ಯಾವುದೇ ರೀತಿಯ ಅವಕಾಶ ಇಲ್ಲ. ಅದು ಕೂಡ ಈ ಶ್ರಮ ಕಾರ್ಡ್ ಇರೋರು ನಿಮಗೆ ನೆಕ್ಸ್ಟ್ ಇಯರ್ ಅಂದರೆ ಮಾರ್ಚ್ 30ನೇ ತಾರೀಕು 2026, ನೆಕ್ಸ್ಟ್ ಇಯರ್ ಮಾರ್ಚ್ವರೆಗೂ ನಿಮಗೆ ಅವಕಾಶ ಇದೆ. ಈ ಶ್ರಮ ಕಾರ್ಡ್ ಇರೋರಿಗೆ ಯಾವಾಗ ಬೇಕಾದ್ರೂ ಹೋಗಿ ಅಪ್ಲೈ ಮಾಡ್ಬೋದು. ಬೆಳಗ್ಗೆ 10 ಗಂಟೆಯಿಂದ ಸಂಜೆ 5 ಗಂಟೆವರೆಗೂ ಕರ್ನಾಟಕ ಒನ್ ಗ್ರಾಮ ಒನ್ ಸೆಂಟರ್ಸ್ಗಳಲ್ಲಿ ಹೋದರೆ ಅಪ್ಲೈ ಮಾಡಿಕೊಡ್ತಾರೆ. ನೀವು ಕಂಪಲ್ಸರಿಯಾಗಿ ಈ ಶ್ರಮ ಕಾರ್ಡ್ ತೊಗೊಂಡೋಗ್ಬೇಕು. ಹಾಗೆ ನಿಮಗೂ ಗೊತ್ತಿರುತ್ತೆ ಯಾರ್ಯಾರ್ದೆಲ್ಲ ಆ್ಯಡ್ ಮಾಡಿಸ್ಬೇಕಂತಿದ್ದೀರಾ ಅವರ ಆಧಾರ್ ಕಾರ್ಡ್ ಆಗಿರ್ಬೋದು, ಹಾಗೆ ಅಡ್ರೆಸ್ ವೆರಿಫಿಕೇಷನ್ಗೆ ನಿಮ್ಮ ಎಲೆಕ್ಟ್ರಿಸಿಟಿ ಬಿಲ್ನ ತೊಗೊಂಡೋಗ್ಬೇಕಾಗುತ್ತೆ, ಹಾಗೆ ಮೇನ್ ಇನ್ಕಮ್ ಸರ್ಟಿಫಿಕೇಟು, ಹಾಗೆ ಫೋಟೋಸು, ಹಾಗೆ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರೋ ಮೊಬೈಲ್ ನಂಬರ್. ಸೊ ಇದೆಲ್ಲ ಡಾಕ್ಯುಮೆಂಟ್ನು ತೊಗೊಂಡೋದ್ರೆ ನಿಮಗೆ ಹೊಸದಾಗಿ ನಿಮಗೆ BPL ration ಕಾರ್ಡ್ನ ಮಾಡಿಕೊಡ್ತಾರೆ. ಇವಾಗ ಅಪ್ಡೇಟ್ ಬಂದಿರೋ ಪ್ರಕಾರ ನೀವು ಇವಾಗ ಏನಾದ್ರು ಈ ಶ್ರಮ ಕಾರ್ಡ್ ತೋರಿಸಿ ಅಪ್ಲೈ ಮಾಡಿದ್ದೀರಾ ಅಂದರೆ ನಿಮಗೆ 15ರಿಂದ 20 ದಿವಸದೊಳಗೆ ರೇಷನ್ ಕಾರ್ಡ್ ಬರುತ್ತೆ ಅಂತ ಅಪ್ಡೇಟ್ ಬಂದಿದೆ. ಸೊ ಅಕಸ್ಮಾತ್ ನಿಮ್ಮ ಹತ್ರ ಕಾರ್ಡ್ ಇತ್ತು ಅಂದರೆ ಮಾಡಿಸ್ಕೋಬೋದು. ಇನ್ನು ಜನರಲ್ ಕೆಟಗರಿ ಅವರಿಗೆ ಯಾವಾಗ ಅವಕಾಶ ಅಂದರೆ ಅದ್ರ ಬಗ್ಗೆ ಅಪ್ಡೇಟ್ ಇಲ್ಲ. ಆ್ಯಕ್ಚುಲಿ ಲಾಸ್ಟ್ ವೀಕ್ ಅಂದರೆ ಹಿಂದಿನ ತಿಂಗಳು KH Muniyappa ಅವರು ಅಪ್ಡೇಟ್ನ ಕೊಟ್ಟಿದ್ದರು. ಈ ತಿಂಗಳ ಎಂಡೊಳಗೆ ನಾವು ಏನೇನೆಲ್ಲ ಕ್ಯಾನ್ಸಲೇಷನ್ ಪ್ರೋಸೆಸ್ ಮಾಡ್ತಿದ್ದಾರೆ ಅದನ್ನು ಮುಗಿಸ್ಬಿಟ್ಟು ಅಂದರೆ ಈ ನವೆಂಬರ್ ತಿಂಗಳಲ್ಲಿ ರೇಷನ್ ಕಾರ್ಡ್ ಡಿಸ್ಟ್ರಿಬ್ಯೂಷನ್ನ ಮಾಡ್ತೀವಿ ಅಂತ ಹೇಳಿದರು. ಈಗ ಆಲ್ಮೋಸ್ಟ್ 2 ಇಯರ್ಸ್ ಮೇಲೆ ಆಗ್ತಾ ಇದೆ, ಯಾವುದೇ ಥರ ರೇಷನ್ ಕಾರ್ಡ್ ಡಿಸ್ಟ್ರಿಬ್ಯೂಷನ್ನೇ ಮಾಡಿಲ್ಲ. ಯಾರೆಲ್ಲ 2-3 ವರ್ಷದ ಹಿಂದೆ ಅಪ್ಲೈ ಮಾಡಿದ್ದೀರಾ ನಿಮಗೆಲ್ಲ ರೇಷನ್ ಕಾರ್ಡೇ ಸಿಕ್ಕಿಲ್ಲ, ಇನ್ನು ಕಾಯ್ತಾ ಇದ್ದೀರಾ ಯಾವಾಗಪ್ಪ ಸಿಗುತ್ತೆ ಅಂತ. ಬಟ್ ಇದುವರೆಗೂ ಕೂಡ ಯಾವುದೇ ರೀತಿ ಡಿಸ್ಟ್ರಿಬ್ಯೂಷನ್ ಮಾಡಿಲ್ಲ. ಯಾಕಂದರೆ ಕ್ಯಾನ್ಸಲೇಷನ್ ಪ್ರೋಸೆಸ್ ಮಾಡ್ತಿರ್ಬೇಕಾದ್ರೆ ಆಗಲ್ಲ, ಫಸ್ಟ್ ಅದು ಕಂಪ್ಲೀಟ್ ಆಗಲಿ ಅಂದ್ಬಿಟ್ಟು ಈ ತಿಂಗಳಲ್ಲಿ ಮುಗಿಸ್ಬಿಟ್ಟು ನವೆಂಬರ್ ತಿಂಗಳಲ್ಲಿ ಡಿಸ್ಟ್ರಿಬ್ಯೂಷನ್ ಮಾಡ್ತೀವಿ, ಹಾಗೆ ಅದನ್ನು ಆ ನೆಕ್ಸ್ಟ್ ತಿಂಗಳು ನಿಮಗೆ ಹೊಸ ರೇಷನ್ ಕಾರ್ಡ್ಗೆ ಅವಕಾಶ ಅಂತ ಹೇಳಿದರು. ಬಟ್ ಇನ್ನೂ ಕ್ಯಾನ್ಸಲೇಷನ್ ಪ್ರೋಸೆಸ್ಸನ್ನೇ ಮಾಡ್ತಿದ್ದಾರೆ, ಇನ್ನೂ ರೇಷನ್ ಕಾರ್ಡ್ ಡಿಸ್ಟ್ರಿಬ್ಯೂಷನ್ ಬಗ್ಗೆ ಯಾವುದೇ ರೀತಿ ಅಪ್ಡೇಟ್ ಬಂದಿಲ್ಲ.
ಹಾಗೆ ಸದ್ಯದಲ್ಲೇ ಅವಕಾಶ ಕೊಡ್ತಾರೆ ಹೊಸ ರೇಷನ್ ಕಾರ್ಡ್ಗೆ ಅಂತ ಅಂದರೆ ನನ್ನ ಮಟ್ಟಿಗೆ, ನನಗೆ ಅನ್ಸಿದ ಮಟ್ಟಿಗೆ ಕೊಡಲ್ಲ ಅಂತ ಅನಿಸುತ್ತೆ. ಯಾಕಂದರೆ ಇವಾಗ ಕ್ಯಾನ್ಸಲೇಷನ್ ಪ್ರೊಸೆಸ್ ಆಗಬೇಕು, ಹಾಗೆ ಡಿಸ್ಟ್ರಿಬ್ಯೂಷನ್ ಆಗಬೇಕು, ಆಮೇಲೆ ಹೊಸ ರೇಷನ್ ಕಾರ್ಡ್ಗೂ ಅವಕಾಶ ಕೊಡೋದು. ಇಲ್ಲಾಂದರೆ ಹೇಳೋಕ್ಕಾಗಲ್ಲ, ಸಡನ್ನಾಗಿ ಅಪ್ಲಿಕೇಶನ್ನ ಬಿಟ್ಬಿಡ್ತಾರೆ. 1 ಅವರ್ 2 ಅವರ್ಸ್ ಜನಕ್ಕೆ ಗೊತ್ತೇ ಆಗೋದಿಲ್ಲ. ಕೆಲವೊಬ್ಬರು ಈ ಕರ್ನಾಟಕ ಒಂದು ಗ್ರಾಮವನ್ನು ಅಲ್ಲಿ ಏನು ವರ್ಕ್ ಮಾಡ್ತಿರ್ತಾರೆ ಅವರು ಕಾಂಟ್ಯಾಕ್ಟ್ ಇಟ್ಕೊಂಡು ಕೆಲವೊಬ್ಬರು ಫೋನ್ ಮಾಡಿ ಹೇಳಿದಾಗ ಹೋಗಿ ಅಪ್ಲೈ ಮಾಡಿಬಿಡ್ತಾರೆ. ಬಟ್ ಸಾಕಷ್ಟು ಲಕ್ಷಾಂತರ ಜನ ಇದ್ದಾರೆ ಈಗ ಹೊಸ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಬೇಕು ಅಂತ. ಯಾಕಂದರೆ ಸಾಕಷ್ಟು ಯೋಜನೆಗಳನ್ನ ಕೊಡ್ತಾ ಇದ್ದಾರೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದವರಾಗಿರ್ಬೋದು, BPL ration card ಅವರಿಗೆ ಹೆಲ್ತ್ ಬೆನಿಫಿಟ್ ಆಗಿರ್ಬೋದು, ಅಥವಾ ಮಹಿಳೆಯರಿಗೆ ಆಗಿರ್ಬೋದು, ಅಥವಾ ಯಾರೆಲ್ಲ ಸ್ಟಾರ್ಟಪ್ ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅಂಥವ್ರಿಗಾಗಿರ್ಬೋದು, ಸಾಕಷ್ಟು ಬೆನಿಫಿಟ್ ಇದೆ. ಹಾಗಾಗಿ ಲಕ್ಷಾಂತರ ಜನ ಕಾಯ್ತಾ ಇದ್ದಾರೆ BPL card ಮಾಡಿಸ್ಬೇಕು ಅಂತ. ಬಟ್ ಮಧ್ಯದಲ್ಲಿ ಎಲ್ಲ 1 ಅವರ್ 2 ಅವರ್ಸ್ ಸಡನ್ನಾಗಿ ಅಪ್ಲಿಕೇಶನ್ ಓಪನ್ ಆಗುತ್ತೆ, ಅವಾಗ ಸರ್ವರ್ ಪ್ರಾಬ್ಲಮ್ ಕೂಡ ಬರುತ್ತೆ. ಯಾಕಂದರೆ ತುಂಬ ಕಡಿಮೆ ಟೈಮಲ್ಲಿ ಕೊಡೋದ್ರಿಂದ ಎಲ್ಲ ಕಡೆ ಅಪ್ಲೈ ಮಾಡಿಸ್ತಿರ್ತಾರೆ, ಹಾಗಾಗಿ ಸರ್ವರ್ ತೊಂದರೆ ಬಂದೇ ಬರುತ್ತೆ. ಲಾಸ್ಟ್ ಮಂತ್ ಅದೇ ಹೇಳಿದ್ದು, ನಾವು ಡಿಸ್ಟ್ರಿಬ್ಯೂಷನ್ ಮಾಡಿ ಲಾಂಗ್ ಟರ್ಮಲ್ಲಿ ಹೊಸ ರೇಷನ್ ಕಾರ್ಡಿಗೆ ಅವಕಾಶ ಕೊಡ್ತೀವಿ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಟೈಮ್ ಯಾವಾಗಾರ ಕೊಟ್ಟರೆ ಲಾಂಗ್ ಟೈಮ್ ಕೊಡ್ತೀವಿ, ಆವಾಗ ಸಾಕಷ್ಟು ಜನ ಅಪ್ಲೈ ಮಾಡೋಕ್ಕೆ ಈಸಿ ಆಗುತ್ತೆ. 1 ಅವರ್ 2 ಅವರ್ ಕೊಡೋದ್ರಿಂದ ತುಂಬ ಕಡೆ ಸರ್ವರ್ ಸಮಸ್ಯೆ ಬರುತ್ತೆ. ತುಂಬ ಜನ ಅಪ್ಲೈ ಮಾಡ್ತಿರೋದ್ರಿಂದ ಒಬ್ರದ್ದು ಅಪ್ಲೈ ಮಾಡೋಕ್ಕೇ ತುಂಬ ಟೈಮ್ ತೊಗೊಳುತ್ತೆ. ಹಾಗಾಗಿ ತುಂಬ ಜನ ಅಪ್ಲೈ ಮಾಡೋಕ್ಕೂ ಕೂಡ ಆಗೋದಿಲ್ಲ. ಸೊ ಅದ್ರ ಬಗ್ಗೆ ಅಪ್ಡೇಟ್ ಬಂದರೆ ಖಂಡಿತ ತಿಳಿಸ್ತೀನಿ. ಬಟ್ ಇವಾಗ ಸದ್ಯಕ್ಕಿರೋದು ಈ ಶ್ರಮ ಕಾರ್ಡ್ ಇರೋರಿಗೆ ಮಾತ್ರ ಹೊಸ ರೇಷನ್ ಕಾರ್ಡ್ಗೆ ಅವಕಾಶ ಇದೆ ಅಪ್ಲೈ ಮಾಡೋಕ್ಕೆ. ಅದು ಕೂಡ ನೆಕ್ಸ್ಟ್ ಇಯರ್ ಮಾರ್ಚ್ ಎಂಡ್ವರೆಗೂ ಇದೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ವಿಡಿಯೋಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.